ನೋಡ್ತಾ ಇರ್ಬೋದು, ಇವತ್ತು ಪ್ಯೂರ್ ಜರ್ಮನ್ ಸಿಲ್ವರ್ದು ದೀಪಗಳ ಒಂದು ವಿಡಿಯೋನ ತಗೊಬಂದಿದ್ದೀನಿ. ಇದೆಲ್ಲ ದೀಪಾಲೆ ಕಂಬ ಸ್ನೇಹಿತರೆ. ಆಲ್ಮೋಸ್ಟ್ 6 ಇಂಚಿಂದ ಸ್ಟಾರ್ಟ್ ಆಗಿ 26 ಇಂಚಸ್ವರೆಗೂ ಬರುತ್ತೆ. ಹಾಗೆ ಒಂದೊಂದ್ರದ್ದೇ ರೇಟ್ ನೋಡ್ತಾ ಹೋಗೋಣ. ಇದು 26 ಇಂಚಸ್ ಬಂದು 16,000 ಆಗುತ್ತೆ. ಆನಂತರ ಬಂದರೆ ಇದು 24 ಇಂಚಸ್ದು 15,500 ಆಗುತ್ತೆ. ನೆಕ್ಸ್ಟ್ ಬಂದು 22 ಇಂಚಸ್ ಬರುತ್ತೆ, 12,500 ಆಗುತ್ತೆ. ಆನಂತರ ಬಂದ್ಬಿಟ್ಟು 18 ಇಂಚಸ್ ಇದೆ ಸ್ನೇಹಿತರೆ, ಇದು ಬಂದು 10,000 ಆಗುತ್ತೆ. ನಂತರ ಬಂದು 17 ಇಂಚಸ್ ಇದೆ, ಬಟ್ ಆದರೆ ತುಂಬ ವೆಯ್ಟ್ ಇದೆ. ಸೊ ಹಾಗಾಗಿ ಇದರ ರೇಟ್ ಬಂದು 14,000 ಆಗುತ್ತೆ. ಆನಂತರ 12 ಇಂಚಸ್ದು 4,900 ಆಗುತ್ತೆ. ನಂತರ ಬಂದು 7 ಇಂಚಸ್ ಬರುತ್ತೆ, ಇದು ಬಂದು 2900. ನಂತರ 6 ಇಂಚಸ್ ಬರುತ್ತೆ, ಇದು 2300. ಎಲ್ಲದಕ್ಕೂ ಫ್ರೀ ಶಿಪ್ಪಿಂಗ್ ಇರುತ್ತೆ ಸ್ನೇಹಿತರೆ. All over Karnataka free shipping. Pure German silver, ನೀವು ಎಲ್ಲಿ ಬೇಕಾದರೂ ತೊಗೊಂಡೋಗಿ ಚೆಕ್ ಮಾಡಿಸ್ಕೋಬೋದು. ಬೇಕಾದರೆ ನೀವು ಶಾಪ್ಗೂ ಬಂದು ಪರ್ಚೇಸ್ ಮಾಡ್ಬೋದು. ಬೇಗ ಬೇಗ ಪರ್ಚೇಸ್ ಮಾಡಿ. ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಇವತ್ತು ಪ್ಯೂರ್ ಜರ್ಮನ್ ಸಿಲ್ವರ್ ಅಲ್ಲಿ ಒಂದು ಮಿನಿ ಪೂಜಾ ತಟ್ಟೆಯನ್ನು ತಗೊಂಬಂದಿದ್ದೀನಿ ಅಂತ ಹೇಳ್ಬೋದು. ಸಖತ್ತಾಗಿದೆ ನೋಡಿ. ಆ ಕಡೆ ಈ ಕಡೆ ಎರಡು ಕುಂಕುಮದ ಬಟ್ಲಿದೆ. ಇದನ್ನೆಲ್ಲ ರಿಮೂವೇಬಲ್, ಎಲ್ಲ ಅಟ್ಯಾಚ್ಡ್ ಅಲ್ಲ, ನೆನಪಲ್ಲಿರಲಿ. ಇದೆಲ್ಲ ಪ್ಯೂರ್ ಜರ್ಮನ್ ಸಿಲ್ವರ್, ನೀವು ಎಲ್ಲಿ ಬೇಕಾದರೂ ಹೋಗಿ ಚೆಕ್ ಮಾಡಿಸ್ಕೋಬಹುದು. ಎರಡು ದೀಪ, ನಾಲ್ಗೆ, ಅದ್ರ ಜೊತೆಗೆ ಒಂದು ಏನಂದ್ರೆ ಅಕ್ಷತೆ ಬಟ್ಲನ್ನ ಇಟ್ಟಿದ್ದೀವಿ. ನೀವು ಇದನ್ನ ಸಪ್ರೇಟ್ ಸಪ್ರೇಟ್ ಬೇಕಂದ್ರೂ ಕೂಡ ಸಿಗುತ್ತೆ ಸ್ನೇಹಿತರೆ. ಇದು ಜೊತೆಲೇ ತಗೋಬೇಕು ಅಂತ ಏನಿಲ್ಲ. ಇದು 8 ಇಂಚಿನ ತಟ್ಟೆ ಇದೆ, ಮತ್ತು ಇದು 3 ಇಂಚಿಂದು ಏನು ಕಪ್ಪಿದೆ. ಆನಂತರ ಇದು ಬಂದು 1.5 ಇಂಚಿಂದು ದೀಪಗಳಿದಾವೆ, ಸಣ್ಣ ಸಣ್ಣ ದೀಪ. ಸಖತ್ತಾಗಿದೆ ಸ್ನೇಹಿತರೆ. ಆಲ್ಮೋಸ್ಟು ಇದು ನೋಡ್ತಾ ಇದ್ದೀರಲ್ಲ, ಆಲ್ಮೋಸ್ಟ್ 290 ಗ್ರಾಮ್ ಬರುತ್ತೆ, 290 ಗ್ರಾಮ್ಸ್ ಬರುತ್ತೆ. ರೇಟ್ ಕೇಳೋದಾದರೆ 2400 with all over Karnataka free shipping, cash on delivery ಇಲ್ಲ ಸ್ನೇಹಿತರೆ. ಮತ್ತು ನಾನು ಹೇಳಿದ್ನಲ್ಲ, ಕೋಟೆಡನ್ನು ನಾವು ಮಾರೋದೇ ಇಲ್ಲ. ಸಾಕಷ್ಟು ಕಡೆ ನಿಮಗೆ ಕೋಟೆಡ್ನ ಕೊಟ್ಟು ಯಾಮಾರಿಸ್ತಾರೆ. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is 5% discount ಕೂಡ ಇದೆ. ಬೇಗ ಬೇಗ ಪರ್ಚೇಸ್ ಮಾಡಿ. ಇರಲ್ಲ, ಇವತ್ತು ಪ್ಯೂರ್ ಜರ್ಮನ್ ಸಿಲ್ವರ್ ಅಲ್ಲಿ ಸಿಂಪಲ್ ಒಂದು ಪೂಜಾ ತಟ್ಟೆಯನ್ನ ತಗೊಂಬಂದಿನಿ. ಎಸ್ ಸ್ನೇಹಿತರೆ, 6 ಇಂಚಿನ ತಟ್ಟೆಗೆ 2 ಇಂಚಿನ ದೀಪ ಇದೆ, ಅದ್ರ ಜೊತೆಗೆ ನಾಲ್ಗೆ ಇದೆ. ಅದ್ರ ಜೊತೆಗೆ ನೀವು ನೋಡ್ತಾ ಇದೀರಲ್ಲ, 2.5 ಇಂಚಿಂದು ಒಂದು ಕುಂಕುಮದ ಬಟ್ಲುಗಳು ಎರಡನ್ನ ಕೊಟ್ಟಿದ್ದೀವಿ. ಸಖತ್ತಾಗಿದೆ. ಆಲ್ಮೋಸ್ಟ್ 235 ಗ್ರಾಮ್ ಬರುತ್ತೆ. ತುಂಬಾ ಅಂದ್ರೆ ತುಂಬಾನೇ ಬ್ಯೂಟಿಫುಲ್ ಆಗಿದೆ. ದೀಸಾ ಫ್ಯಾಷನ್ ಅಂದ್ರೆ ಟ್ರಸ್ಟ್ ಸ್ನೇಹಿತರೆ. ಇದೆಲ್ಲ ಪ್ಯೂರ್ ಜರ್ಮನ್ ಸಿಲ್ವರು. ನಾವು ಎಷ್ಟರ ಮಟ್ಟಿಗೆ ಟ್ರಸ್ಟ್ ಕೊಡ್ತೀವಿ ಅಂದ್ರೆ, ನೀವು ಎಲ್ಲಾದ್ರೂ ಆಲ್ ಓವರ್ ಇಂಡಿಯಾ ಎಲ್ಲಾದ್ರೂ ಚೆಕ್ ಮಾಡಿಸ್ಕೋಬಹುದು, ಇದು ಜರ್ಮನ್ ಸಿಲ್ವರ್ ಅಲ್ಲ ಅಂತ. ಅಷ್ಟು ಟ್ರಸ್ಟ್ ಇದೆ. ಮತ್ತೆ ನಂತರ ಸ್ನೇಹಿತರೆ, ಇದು ಈ ಒಂದು ಜರ್ಮನ್ ಸಿಲ್ವರ್ನ ಹೇಗೆ ನಾವು ಯೂಸ್ ಮಾಡೋದು ಅಂತ ತುಂಬಾ ಜನ ಕೇಳ್ತೀರಾ. ಜಸ್ಟ್ ನೀವು ಯೂಸ್ ಮಾಡಿದ ನಂತರ ಇದನ್ನ ಒಂದು ಬಟ್ಟೆಯಲ್ಲಿ ಒರೆಸಿ ಬಿಸಾಕ್ಬಿಟ್ಟು, ಆನಂತರ ಇದನ್ನ ಪ್ಲೈನ್ ವಾಟರ್ಲಿ ತೊಳಿಬಹುದು. ಆ ನಂತರ ನೀವು ಇದನ್ನ ಕೋಲ್ಗೇಟ್ ಪೌಡರ್ ಅಲ್ಲಿ ಹಾಕಿ ಉಜ್ಜಿದ್ರೆ ಇದು ಶೈನಿಂಗ್ ಬರುತ್ತೆ ಸ್ನೇಹಿತರೆ. ಹಾಗಾದ್ರೆ ಬೇರೆ ಹಾಗೆ ನಾವು ಪಾತ್ರೆ ತೊಳೆದಂಗೆ ತೊಳಿಬೋದಾ ಅಂತ ಹೇಳಿದ್ರೆ, ಅಫ್ಕೋರ್ಸ್ ತೊಳಿಬೋದು, ಬಟ್ ಆದ್ರೆ ಶೈನಿಂಗ್ ಹೊರಟೋಗುತ್ತೆ. ಇದಕ್ಕೆ ರೀಪಾಲಿಶ್ ಕೂಡ ಮಾಡಿಸ್ಕೋಬಹುದು ಸ್ನೇಹಿತರೆ. ರೇಟ್ ಕೇಳೋದಾದ್ರೆ 2000. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್.
ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂಥ 2 ಗ್ರಾಮ್ ಗೋಲ್ಡಲ್ಲಿ ಒಂದು ಸ್ಟೋನ್ ನಕ್ಲೆಸ್ನ ತೊಗೊಂಬಂದಿನಿ. ನಕ್ಲೆಸ್ ಅನ್ನೋದಕ್ಕಿಂತ ಚೋಕರ್ ಅಂದ್ರೆ ಚೆನ್ನಾಗಿರುತ್ತೆ ಅನ್ಸುತ್ತೆ. ಸಕ್ಕತ್ತಾಗಿದೆ. ನೋಡ್ತಾ ಇರ್ಬೋದು, ಗ್ರೀನ್ ಕಲರ್ದು ಬಿಗ್ ಸ್ಟೋನ್ ಹಾಕಿ ಸುತ್ತಲೂ ಆಲ್ಮೋಸ್ಟ್ ತ್ರೀ ಲೇಯರ್ ವೈಟ್ ಸ್ಟೋನನ್ನು ಹಾಕಿದ್ದಾರೆ. ಮಸ್ತಾಗಿ ಕಾಣಿಸುತ್ತೆ ಹಾಕೊಂಡ್ರೆ ಮಾತ್ರ. ಅದಕ್ಕೆ ಡಿಟ್ಟೋ ಅದು ಹೆಂಗಿದೆ ಪೆಂಡೆಂಟ್, ಅದೇ ಥರದ್ದು ಇಯರಿಂಗ್ಸ್ನ ಕೊಟ್ಟಿದ್ದಾರೆ. ಇಯರಿಂಗ್ಸು ಅಷ್ಟೇ ಸ್ನೇಹಿತರೆ, ಪುಷಪ್ ಟೈಪು, ಥ್ರೆಡ್ ಟೈಪ್ ಅಲ್ಲ ಸ್ನೇಹಿತರೆ. ಮತ್ತು ನಮ್ಮ ಅಲ್ಲಿ ಸಿಗುವಂಥ ಚೈನ್ ಬಗ್ಗೆ ಮಾತಾಡಂಗಿಲ್ಲ ಸ್ನೇಹಿತರೆ, ಅಷ್ಟು ಹೆವಿ ಕ್ವಾಲಿಟಿ ಇದೆ. ಅದು ಕೂಡ 2 ಗ್ರಾಮ್ ಗೋಲ್ಡು, ಬ್ಯೂಟಿಫುಲ್ ಆಗಿದೆ. 2 ಇಯರ್ಸ್ ವಾರಂಟಿ ಇದೆ ಸ್ನೇಹಿತರೆ. ಚೈನ್ ಹೆಂಗಿದೆ ಅಂದರೆ ಸ್ನೇಕ್ ಚೈನ್ ಕೊಟ್ಟಿದ್ದಾರೆ. ಸ್ಮೂತ್ ಆಗಿದೆ. ಹೆಂಗೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ನಾನು ಇದರಲ್ಲೇ ಗೊತ್ತಾಗುತ್ತೆ ಯಾವ ಕ್ವಾಲಿಟಿ ಇದೆ ಅಂತ. ಮತ್ತು ಇದಕ್ಕೆ ಬ್ಯಾಕ್ ಸೈಡ್ಗೆ ಥ್ರೆಡ್ಡನ್ನು, ದಾರನ ನಾವೇ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಇದಕ್ಕೆಲ್ಲ ಒನ್ ಇಯರ್ ವಾರಂಟಿ ಇದೆ, ಸಾರಿ, 2 ಇಯರ್ಸ್ ವಾರಂಟಿ ಇದೆ. ಜಸ್ಟ್ 300 ರುಪೀಸ್ಗೆ, 300 ರುಪೀಸ್ಗೆ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಲಿಮಿಟೆಡ್ ಸ್ಟಾಕ್ ಫ್ರೆಂಡ್ಸ್. ನೋಡ್ತಾ ಇರ್ಬೋದು, ಇವತ್ತು ನಾನು ಪ್ಯೂರ್ ಜರ್ಮನ್ ಸಿಲ್ವರಲ್ಲಿ ಸಂಪೂರ್ಣ ಪೂಜಾ ಸೆಟ್ಟನ್ನು ತಗೊಂಬಂದಿನಿ. ಸಖತ್ತಾಗಿದೆ. ನೋಡ್ತಾ ಇರ್ಬೋದು, ಬೊಂಬಾಟ ಇದೆ. ಆಲ್ಮೋಸ್ಟ್ 667 ಗ್ರಾಮ್ ಬರ್ತಾ ಇದೆ. ಏನೇನಿದೆ ಅಂತ ನೋಡ್ಕೊಂಬರೋಣ ಬನ್ನಿ. ಮೊದಲನೇದಾಗಿ ಒಂದು ದೊಡ್ಡದು ತಟ್ಟೆ ಇದೆ. ತಟ್ಟೆ ಜೊತೆಗೆ ತಟ್ಟೆ ಬಂದು 8.5 ಇಂಚ್ ಇದೆ ಸ್ನೇಹಿತರೆ. ನಂತರ 4 ಇಂಚ್ ದೊಡ್ಡದು ಅಷ್ಟಲಕ್ಷ್ಮಿ ಚೊಂಬಿದೆ. ನೋಡ್ತಾ ಇದ್ದೀರಲ್ಲ, ಇದನ್ನು ಕಳಸ ರೀತಿಯಲ್ಲೂ ಕೂಡ ಆರಾಮಾಗಿ ಯೂಸ್ ಮಾಡ್ಬೋದು. ಅದರ ನಂತರ ಬರೋದಾದರೆ ಇದು 7 ಇಂಚಿಂದು ದೀಪಾಲೆ ಕಂಬ ಇದೆ. ಮತ್ತು ಎರಡು ತುಂಬ ಚೆನ್ನಾಗಿರುವಂತಹ, ಬ್ಯೂಟಿಫುಲ್ ಆಗಿರುವಂತಹ ಕುಂಕುಮ ಪಾಟ್ಸ್ ಇದೆ. ಇದು ಆಲ್ಮೋಸ್ಟ್ 2.5 ಇಂಚ್ ಬರುತ್ತೆ. ಇದೆಲ್ಲ ಪ್ಯೂರ್ ಜರ್ಮನ್ ಸಿಲ್ವರ್ ಸ್ನೇಹಿತರೆ. ನಿಮಗೆ ತುಂಬ ಕಡೆ ಕೋಟೆಡ್ ಕೊಟ್ಬಿಟ್ಟು ಜರ್ಮನ್ ಸಿಲ್ವರ್ ಅಂತ ಯಾಮರಿಸ್ತಾರೆ. ನಮ್ಮ ದೀಸಾ ಫ್ಯಾಷನ್ ಎಲ್ಲ ಆ ಥರ ಅಲ್ಲ. ನೀವು ಎಲ್ಲಿ ಬೇಕಾದರೂ ಹೋಗಿ ಚೆಕ್ ಮಾಡಿಸ್ಕೋಬೋದು ಸ್ನೇಹಿತರೆ. ಇವೆಲ್ಲನೂ ನಿಮಗೆ ಸಿಂಗಲ್ ಸಿಂಗಲ್ ಪೀಸ್ ಬೇಕಂದ್ರೂ ಸಿಗುತ್ತೆ. ಓವರ್ ಆಲ್ ತೊಗೊಳೋದಾದ್ರೆ 5500 ರೂಪಾಯಿ with all over Karnataka free shipping. ಬೇಗ ಬೇಗ ಪರ್ಚೇಸ್ ಮಾಡಿ. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is 5% discount ಕೂಡ ಸಿಗುತ್ತೆ. ಬ್ಯೂಟಿಫುಲ್ ಆಗಿರುವಂತಹ ಒಂದು 18 ಇಂಚಿಂದು ದೀಪ ತಗೊಂಬಂದಿದ್ದೀನಿ ಸ್ನೇಹಿತರೆ. 18 ಇಂಚಸ್ ಅಂದರೆ 1.5 ಅಡಿ ಹೈಟಿಂದು ದೀಪ. ಸಖತ್ತಾಗಿದೆ. ನೋಡ್ತಾ ಇದ್ದೀರಲ್ಲ, ಪೀಕಾಕ್ ಸುತ್ತಲೂ ಕೂಡ ಸ್ಟೋನ್ ವರ್ಕ್ ಕೂಡ ಮಾಡಿದ್ದಾರೆ. ಬೊಂಬಾಟಾಗಿದೆ ಸ್ನೇಹಿತರೆ. ಇದು ಪ್ಯೂರ್ ಜರ್ಮನ್ ಸಿಲ್ವರ್ ಸ್ನೇಹಿತರೆ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ದೀಸಾ ಫ್ಯಾಷನ್ ಅಂದ್ರೇ ಟ್ರಸ್ಟು ಸ್ನೇಹಿತರೆ. ನೀವು ಎಲ್ಲಿ ಬೇಕಾದರೂ ತೊಗೊಂಡೋಗಿ ಇದನ್ನು ಚೆಕ್ ಮಾಡಿಸ್ಕೋಬೋದು. ಇದು ಪ್ಯೂರ್ ಜರ್ಮನ್ ಸಿಲ್ವರ ಅಲ್ವಾ ಅಂತ ನೀವು ಎಲ್ಲಿ ಬೇಕಾದರೂ ಚೆಕ್ ಮಾಡಿಸ್ಕೋಬೋದು. ಆಲ್ಮೋಸ್ಟು 1408 ಗ್ರಾಮ್ ಇದೆ. ನೋಡ್ತಾ ಇದ್ದೀರಲ್ಲ, ಎಕ್ಸಾಕ್ಟ್ 18 ಇಂಚಸ್ ಇದೆ ಸ್ನೇಹಿತರೆ. ದೀಪ ಅಂತೂ ಮಸ್ತಾಗಿದೆ. ಕೆಳಗಡೆ ಎಲಿಫೆಂಟ್ ಅಂತ ನೋಡ್ತಾ ಇದ್ದೀರಲ್ಲ, ವರ್ಕ್ಮೆನ್ಶಿಪ್ಪು ಮಸ್ತಾಗಿದೆ ಸ್ನೇಹಿತರೆ. ಇದರ ರೇಟ್ ಕೇಳೋದಾದರೆ ನಿಜವಾಗ್ಲೂ ನೀವು ಖುಷಿ ಪಡ್ತೀರಾ. 11,500 with shipping, free shipping ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಎರಡು ದೀಪ ಬರುತ್ತೆ, ಒಂದು ದೀಪ ಅಲ್ಲ. ಎರಡು ಜೋಡಿ ದೀಪಕ್ಕೆ ನಾನು ರೇಟ್ ಹೇಳ್ತಾ ಇರೋದು. ಇದನ್ನು ನಾಲ್ಕು ಭಾಗ ಆಗಿ ಓಪನ್ ಮಾಡ್ಬೋದು.
ನೋಡಿ ನೋಡಿ, ಕೆಳಗಡೆ ಭಾಗನೂ ಓಪನ್ ಮಾಡ್ಬೋದು. ನೋಡ್ತಾ ಇದ್ದೀರಲ್ಲ, ನಾಲ್ಕು ಪಾರ್ಟ್ ಆಗಿ ತೆಗ್ದು ಈಸಿಯಾಗಿ ಕ್ಯಾರಿ ಮಾಡ್ಬೋದು, ಹಾಗೆ ವಾಶ್ ಕೂಡ ಮಾಡ್ಬೋದು. ತುಂಬ ಬ್ಯೂಟಿಫುಲ್ ಆಗಿದೆ ಸ್ನೇಹಿತರೆ. ಹೇಗೆ ಯೂಸ್ ಮಾಡೋದು ಅಂದರೆ, ಡಿಟೋ ಬೆಳ್ಳಿ ಥರ ಯೂಸ್ ಮಾಡೋದು ಸ್ನೇಹಿತರೆ. ಬೆಳ್ಳಿ ಹೆಂಗೆ ಯೂಸ್ ಮಾಡ್ತೀರಾ ಅದೇ ಥರ. ಕೋಲ್ಗೇಟ್ ಪೌಡ್ರಲ್ಲಿ ವಾಶ್ ಮಾಡಿದ್ರೆ ಶೈನಿಂಗ್ ಬರುತ್ತೆ. ನಾರ್ಮಲಲ್ಲಿ ನೀವು ಬೆಳಗ್ಬೋದು, ಬಟ್ ಶೈನಿಂಗ್ ಹೊರಟೋಗುತ್ತೆ. ಪಾಲಿಷ್ ಮಾಡಿಸ್ಕೋಬೋದು ಅಂತ ತುಂಬ ಜನ ಕೇಳ್ತಾ ಇದ್ದೀರಾ. ಆಫ್ಕೋರ್ಸ್ ಪಾಲಿಷ್ ಮಾಡಿಸ್ಕೋಬೋದು. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ಶಾರ್ಟ್ ಮಾಂಗಲ್ಯ ಚೈನ್ ತಗೊಂಡಿದ್ದೀನಿ. ಸಖತ್ತಾಗಿದೆ ಸ್ನೇಹಿತರೆ. ಚೈನ್ ಅಂತೂ ಯುನಿಕ್ ಡಿಸೈನ್ ಅಂತ ಹೇಳ್ಬೋದು. ತುಂಬ ರೇರ್ ಡಿಸೈನ್. ನೋಡ್ತಾ ಇದ್ದೀರಲ್ಲ, ಈ ಥರ ಡಿಸೈನ್ಗಳು ನಿಜವಾಗ್ಲೂ ಚಿನ್ನದಲ್ಲಿ ಬಿಟ್ಟರೆ ಬೇರೆ ಯಾವುದ್ರಲ್ಲೂ ಬರೋದೇ ಇಲ್ಲ. ಬಟ್ ಆದರೆ ಈ ಸಾರಿ ನಾವು ಈ 1 ಗ್ರಾಮ್ ಗೋಲ್ಡಲ್ಲಿ ಮಾಡಿಸಿದ್ದೀವಿ. ಮಸ್ತಾಗಿದೆ ಕ್ವಾಲಿಟಿ ಅಂತೂ. ನಾನು ಹೇಳ್ತೀನಲ್ಲ, ಅಲ್ಟಿಮೇಟ್ ಕ್ವಾಲಿಟಿ. ಚಿನ್ನಕ್ಕೂ ಇದಕ್ಕೂ ಯಾವುದೇ ರೀತಿಯಾದಂಥ ವ್ಯತ್ಯಾಸ ಗೊತ್ತಾಗೋದೇ ಇಲ್ಲ. ಅದರಲ್ಲೂ ಕೂಡ ತಾಲಿ ನೋಡ್ತಾ ಇದ್ದೀರಲ್ಲ, ತುಂಬ ಅಂದರೆ ತುಂಬ ರೇರ್ ಡಿಸೈನ್ ತಾಲಿ. ಸಖತ್ತಾಗಿದೆ ಸ್ನೇಹಿತರೆ. ಸ್ನೇಹಿತರೆ, ಇದು ನಿಮಗೆ ತಾಲಿ ವಿತ್ ಬೇಕಂದ್ರೂ ಸಿಗುತ್ತೆ, ವಿತೌಟ್ ತಾಲಿ ಓನ್ಲಿ ಚೈನ್ ಮಾತ್ರನೇ ಬೇಕಂದ್ರೂ ಕೂಡ ಸಿಗುತ್ತೆ ಸ್ನೇಹಿತರೆ. ಫುಲ್ ಸೆಟ್ ಬೇಕಂದರೆ 600 ರುಪೀಸ್ ಆಗುತ್ತೆ. ಓನ್ಲಿ ನನಗೆ ಚೈನ್ ಮಾತ್ರ ಬೇಕಂದರೆ ನಿಮಗೆ 400 ರುಪೀಸ್ಗೆ ಸಿಗುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡಿ, ಯಾಕೆಂದರೆ ಇದು ಸ್ಟಾಕ್ ಅಂತೂ ನಾನು ಮೂರನೇ ಸಾರಿ ರೀಸ್ಟಾಕ್ ಮಾಡಿರೋದು, ಅಷ್ಟು ಸೇಲ್ಸ್ ಇದೆ.